ಐತಿಹಾಸಿಕ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದಲ್ಲಿ ಮೇ ಐದರಂದು ಅಕ್ಕಿ, ಬೆಲ್ಲ ಇತರೆ ಪದಾರ್ಥಗಳನ್ನು ಬಹಿರಂಗವಾಗಿ ಹರಾಜು ಮಾಡಲಾಯಿತು ಎಂದು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಎಚ್ ಗಂಗಾಧರಪ್ಪ ಹೇಳಿದ್ದಾರೆ. ಸೋಮವಾರ ಪಟ್ಟಣದ ಒಳಮಠದ ಕಚೇರಿಯಲ್ಲಿ ಬಿಡ್ದಾರರ ಜೊತೆ ಬಹಿರಂಗ ಹರಾಜಿನಲ್ಲಿ ಭಾಗವಹಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು,
ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳಲ್ಲಿ ನಮಸ್ಕರಿಸುತ್ತಾ, ಈ ದಿನ ಅಂದರೆ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ದೇವಸ್ಥಾನಕ್ಕೆ ಭಕ್ತಾದಿಗಳು ನೀಡಿದಂತಹ ಅಕ್ಕಿ, ಬೆಲ್ಲ ಮತ್ತು ಉಳಿದಂಥ ಎಲ್ಲ ಪದಾರ್ಥಗಳನ್ನು ಹರಾಜು ಪ್ರಕಟಣೆ ಕೊಟ್ಟಿರುವಂತೆ ಈ ದಿನ ಬೆಳಗ್ಗೆ ಹನ್ನೊಂದುವರೆಗೆ ಸರಿಯಾಗಿ ಹರಾಜನ್ನು ನಡೆಸಲಾಗಿರ್ತದೆ. ಈ ದಿನ ನಡೆಸಿದಂಥ ಹರಾಜಿನಂತೆ ಪ್ರತಿ ಕೆ ಜಿಗೆ ಈಗ ನಾವು ಹರಾಜನ್ನು ನಡೆಸಲಾಗಿರ್ತದೆ. ಅದರಲ್ಲಿ ಒಂದು ಕೆ ಜಿ ಮಿಕ್ಸ್ ಅಕ್ಕಿ ಅಂದರೆ ಎಲ್ಲ ಸೇರೋ ಮಿಕ್ಸ್ ಅಕ್ಕಿಗೆ ಭೂಮಿಕಾ ಟ್ರೇಡರ್ಸ್ ಹಗರಿಬೊಮ್ಮನಹಳ್ಳಿ ಇವರಿಗೆ ರೂಪಾಯಿ ಮೂವತ್ತು ರೂಪಾಯಿ ಐವತ್ತು ಪೈಸೆಗೆ ಅತಿ ಬಿಡ್ತಿದಾರರಾಗಿ ಅವರನ್ನು ಖೈರು ಮಾಡಲಾಗಿರ್ತದೆ. ಹಾಗೆ ಹಂಸ ದಪ್ಪ ಅಕ್ಕಿ ಪ್ಯಾಕೆಟ್ ಅಕ್ಕಿನ ಮೂವತ್ತೆರಡು ರೂಪಾಯಿದಂಗೆ ಶ್ರೀ ನಾಗೇಶ್ ಕೋನ್ಸಾಗರ ಇವರಿಗೆ ಅತಿ ಬಿಡ್ದಾರರಾಗಿದ್ದು ಅವರಿಗೆ ಮಂಜೂರಾತಿಯನ್ನು ನೀಡಲಾಗಿರ್ತದೆ. ಅದರಂತೆ ಬೆಲ್ಲವನ್ನು ಬೆಲ್ಲ ಎಲ್ಲ ಥರದ ಬೆಲ್ಲವನ್ನು ಮಿಕ್ಸು ಎಲ್ಲ ದೇವಸ್ಥಾನಕ್ಕೆ ಉಪಯೋಗಕ್ಕೆ ಬಾರದಂಥ ಬೆಲ್ಲವನ್ನು ಹರಾಜು ಸಹ ಹರಾಜು ಮಾಡಲಾಗಿರ್ತದೆ. ಅದು ಪ್ರತಿ ಕೆ ಜಿಗೆ ಮೂವತ್ತು ರೂಪಾಯಿದಂತೆ ಹರಾಜು ಹಾಕಿ ಅಲ್ತಾಫ್ ದಾವಣಗೆರೆ ಇವರಿಗೆ ಹರಾಜನ್ನು ಬಿಡ್ದಾರರಾಗಿ ಅವರಿಗೆ ಮಂಜೂರಾಗಿರುತ್ತೆ. ಎಲ್ಲರೂ ಸಹ ಶೇಕಡ ಇಪ್ಪತ್ತೈದರಷ್ಟನ್ನು ಈಗ ಕಟ್ಟಿದ ಅಮೌಂಟ್ ಕಟ್ಟಿ ದೇವಸ್ಥಾನದ ಖಾತೆಗೆ ಜಮೆ ಮಾಡಲಾಗಿರ್ತದೆ. ದೇವರು ಅವರಿಗೆ ಒಳ್ಳೆಯ ಒಳ್ಳೆಯ ಭಾಗ್ಯ ಕೊಡಲಿ ಅಂತೇಳಿ, ಎಲ್ಲ ಒಳ್ಳೆಯ ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ದೇವರಲ್ಲಿ ಎಲ್ಲರಿಗೂ ಭಾಗ ಕೇಳ್ಕೊಳ್ತಾ ಇದ್ದೀವಿ.
ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನಕ್ಕೆ ಭಕ್ತಾದಿಗಳು ನೀಡುವಂತಹ ಅಕ್ಕಿ, ಬೆಲ್ಲ ಇತರೆ ಪದಾರ್ಥಗಳನ್ನ ಹರಾಜು ಸೋಮವಾರ ಮಧ್ಯಾಹ್ನ ಹನ್ನೊಂದು ಮೂವತ್ತಕ್ಕೆ ಸರಿಯಾಗಿ ಹರಾಜು ನಡೆಸಲಾಯಿತು. ಮಿಕ್ಸ್ ಅಕ್ಕಿಗೆ ಭೂಮಿಕಾ ಟೆಂಡರ್ ಹಗರಿಬೊಮ್ಮನಹಳ್ಳಿ ಇವರಿಗೆ ಒಂದು ಕೆಜಿಗೆ ಮೂವತ್ತು ರೂಪಾಯಿ ಐವತ್ತು ಪೈಸೆಗೆ, ಹಂಸ ದಪ್ಪ ಅಕ್ಕಿ ಪ್ಯಾಕೆಟ್ ಶ್ರೀ ನಾಗೇಶ್ ಕೋನಸಾಗರ ಇವರಿಗೆ ರೂಪಾಯಿ ಮೂವತ್ತೆರಡು ಒಂದು ಕೆಜಿ ಅಂತ ನೀಡಲಾಯಿತು. ಇನ್ನು ಬೆಲ್ಲ ಶ್ರೀ ಅಲ್ತಫ್ ದಾವಣಗೆರೆ ಇವರಿಗೆ ರು ಮೂವತ್ತು ಒಂದು ಕೆಜಿ ನೀಡಲಾಗಿದೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಸಿಬ್ಬಂದಿಗಳಾದ ಎಸ್ ಸತೀಶ್, ಮನು, ಪ್ರಕಾಶ್ ಸೇರಿದಂತೆ ಬಿಡ್ದಾರರು ಹಾಜರಿದ್ದರು.